ಅಜಿತಾ, ಭೂಮಿ, ನೀವಿಬ್ರು ಎಷ್ಟು ಮುದ್ದಾಗ್ ಕಾಣಿಸ್ತಿದ್ದೀರಾ. ಭೂಮಿ, ಈ ಡ್ರೆಸ್ ನಿಂಗೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ನನ್ ದೃಷ್ಟಿನೇ ಬಿದ್ಬಿಡುತ್ತೆ ನಿಮ್ಮಿಬ್ರಿಗೂ.
ಏನೇ ಡ್ರೆಸ್ಸು? ಈ ಮನೆ ಸೊಸೆಂದ್ರು ಈ ತರ ಡ್ರೆಸ್ ಎಲ್ಲ ಹಾಕೊಳ್ಳೋದು ನಂಗೆ ಇಷ್ಟ ಇಲ್ಲ ಅಂತ ಗೊತ್ತು ತಾನೆ?
ಕಂಗ್ರಾಚುಲೇಷನ್ ಚಿನ್ನ, ನಮ್ಮ ಅಜ್ಜಿ ನಿನ್ನ ಸೊಸೆ ಅಂತ ಒಪ್ಕೊಂಡ್ಬಿಟ್ರು.
ಆಗಲ್ಲ ನಾನು ಹೇಳಿದ್ದು.
ಅಜ್ಜಿ, ಇವತ್ತು ನೀವು ಭೂಮಿಗೆ ಏನು ಹೇಳೋ ಹಾಗಿಲ್ಲ. ಅವಳ ಡ್ರೆಸ್ ನ ನಾನೇ ಸೆಲೆಕ್ಟ್ ಮಾಡಿದ್ದು. ಅಜ್ಜಿ, ಅವಳಿಗೆ ಡ್ರೆಸ್ ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಒಳ್ಳೆ ಇಂಗ್ಲಿಷ್ ಮೂವಿ ಹೀರೋಯಿನ್ ತರ.
ಇದು ನೀನ್ ತಂದ್ಕೊಟ್ಟಿಯಾ?
ಈ ಡ್ರೆಸ್ ಚೆನ್ನಾಗೇ ಇದೆಯಲ್ಲಮ್ಮ. ಭೂಮಿ, ನೀನಂತೂ ಈ ಡ್ರೆಸ್ ಅಲ್ಲಿ ದಂತ ಬೊಂಬೆ ತರ ಕಾಣಿಸ್ತಿದ್ಯಾ. ಅಯ್ಯೋ ಅಮ್ಮ, ಒಳ್ಳೆ ಹಳೇ ಪಿಟಿಯನ್ ತರ ಕುಯ್ದಿದ್ನೇ ಕುಯ್ಬೇಡ. ಪಾಪ ಭೂಮಿ ದೃಷ್ಟಿ ಆಗಲ್ವಾ?
ಅವಾಗ ಕರೆಕ್ಟ್ ಆಗಿ ಹೇಳಿದೆ ಅಪೇಕ್ಷಾ. ಆಕ್ಚುಲಿ ನನ್ ಕಣ್ಣಲ್ಲೂ ಭೂಮಿ ನೀವ್ ಹೇಳ್ದಂಗೆ ಇಂಗ್ಲಿಷ್ ಮೂವಿ ಹೀರೋಯಿನ್ ತರನೇ ಕಾಣಿಸ್ತಾ ಇದೆ. ಆದ್ರೆ ನನ್ಗೆ ಯಾವ ಮೂವಿ ಹೀರೋಯಿನ್ ಅಂತಾನೂ ಗೊತ್ತು. ಆದ್ರೆ ಎಲ್ರ ಮುಂದೆ ಹೇಳಿದ್ರೆ ನಾನು ಚಿನ್ನ ನಾಚ್ಕೊಂಡ್ಬಿಡ್ತಾರೆ, ಅದಕ್ಕೆ ಹೇಳಕ್ ಹೋಗಲ್ಲ.
ಏ ಅಪ್ಪು, ನಮ್ಮನ್ನೆಲ್ಲ ಇಷ್ಟು ಗ್ರ್ಯಾಂಡ್ ಆಗಿ ರೆಡಿ ಮಾಡಿ ಕೂರ್ಸಿದ್ಯಲ್ಲ, ಈಗ್ಲಾದ್ರೂ ಏನ್ ವಿಷಯ ಅಂತ ಹೇಳ್ಬಾರ್ದಾ? ಇವತ್ತು ನನ್ ತಮ್ಮನ್ ಮದ್ವೆ ಆಗಿ 3 ತಿಂಗಳು ಕಂಪ್ಲೀಟ್ ಆಗಿ 4ನೇ ತಿಂಗಳು ಬಿದ್ದಿದೆ. ಚಪ್ಪಾಳೆ. ಈ ಕಳ್ಳ ಹೇಳಲೇ ಇಲ್ವಲ್ಲೋ?
ಅಬೇ ಕರೆಕ್ಟ್ ಅಪೇಕ್ಷಾ. ವಾವ್, ಏ ಗೊತ್ತಾಗಿಲ್ಲ, 3 ತಿಂಗಳು ತುಂಬಾ ಆಯ್ತು. ಚಿನ್ನ, ಹ್ಯಾಪಿ 4th monthly anniversary. ನಾನು ನನ್ನ ಟ್ರಾನ್ಸ್ಫರ್ ರಾಣ ಈ ಟೆನ್ಷನ್ ಅಲ್ಲಿ ಮರ್ತೆ ಹೋಗ್ಬಿಟ್ಟಿದೆ. ಅಯ್ಯೋ, ಸೆಲೆಬ್ರೇಟ್ ಮಾಡೋ ಟೈಮ್
ಅಲ್ಲ ಅಪ್ಪು, ನೀನು ಅಜಿತ್ ಭೂಮಿಗೋಸ್ಕರ ಇಷ್ಟೆಲ್ಲ ಪ್ಲಾನ್ ಮಾಡ್ದ್ಯಾ? ಹೌದಮ್ಮ. ಯಾಕೆ ನನ್ ತಮ್ಮ ನನ್ ತಮ್ಮನ್ ಹೆಂಡತಿಗೋಸ್ಕರ ನಾನು ಇಷ್ಟೆಲ್ಲ ಮಾಡ್ಬಾರ್ದಾ? ಏ ಖಂಡಿತ ಮಾಡ್ಬೋದು. ಅಪ್ಪು, ನೀನು ಜಾಣೆ ಕಣೆ, ಸದ್ಯಕ್ಕೆ ಈಗ್ಲಾದ್ರೂ ಬದ್ಲಾದ್ಯಲ್ಲ.
ಇದು ಟಚ್ ಆಗುತ್ತೆ ಹಾಗೆ. ಅಂದ್ರೂ ಭೂಮಿ ವಿಚಾರದಲ್ಲಿ ನೀನ್ ಹೀಗೆಲ್ಲ ನಡ್ಕೋತಿದ್ಯಲ್ಲ, ನಮ್ಮದಕ್ಕೆ ಸ್ವಲ್ಪ ಕಷ್ಟ ಅಂದ್ರು ಓಕೆ, ನಂಬ್ತೀನಿ.
ನಾನ್ ನಿಮ್ಮ ಅಕ್ಕ ಅಜಿತು, ನಿನ್ ಹೆಂಡತಿ ಮೇಲೆ ಏನೇ ಕೋಪ ಇರ್ಬೋದು, ಆದ್ರೂ ನನ್ಗೂ ಪ್ರೀತಿ ಇದೆ. ಅಮ್ಮನ್ ತರ ನನ್ಗಿದನ್ನ ಮಾತಲ್ಲಿ ತೋರ್ಸ್ಕೊಳಕ್ಕೆ ಬರ್ದೇ ಇರ್ಬೋದು, ಆದ್ರೂ ನನ್ಗೂ ಅಮ್ಮನ್ ತರನೇ ನಿನ್ ಖುಷಿ ಮುಖ್ಯ ಕಣು. ನಾಳಿದ್ ಹೇಗಿದ್ರು ನೀವಿಬ್ರು ಬೇರೆ ಊರಿಗೆ ಹೋಗ್ತಿದ್ದೀರಾ, ಅದಕ್ಕೆ ನನ್ ಕಡೆಯಿಂದ ನಿಮ್ಮಿಬ್ರಿಗೂ ಖುಷಿ ಆಗೋ ತರ ಗಿಫ್ಟ್ ಕೊಡ್ಬೇಕು ಅನ್ನಿಸ್ತು. ಇದಕ್ಕಿಂತ ಬೆಟರ್ ಸರ್ಪ್ರೈಸ್ ಇರಲ್ಲ ಅಂತ ಅನ್ಕೊಂಡೆ, ಅದಕ್ಕೆ ಅರೇಂಜ್ ಮಾಡ್ದೆ. ಇಷ್ಟ ಆಯ್ತಾ ಅಜಿತು?
ಅಕ್ಕ, ಇಷ್ಟು ಒಳ್ಳೋಡಾಗ್ಬಿಟ್ಟ ಅಕ್ಕ ನೀನು.
ಇದು ಬರೀ ಟ್ರೇಲರ್ ಕಣೋ, ಪಿಕ್ಚರ್ ಇನ್ನು ಬಾಕಿ ಇದೆ.
ಸದ್ಯ ಟ್ರಾನ್ಸ್ಫರ್ ಆಯ್ತು. ಅಂದಾಗೆ ಇದು ಹಿಂದಿ ಮೂವಿ ಡೈಲಾಗ್ ಅಲ್ವಾ? ಕನ್ನಡ ಟ್ರಾನ್ಸ್ಲೇಟ್ ಮಾಡ್ಬಿಟ್ಟಿದ್ಯಾ? ಮೂವಿ ನೋಡಿದ್ರ ಜೊತೆ ಡೈಲಾಗ್ಸ್ ಬರ್ಕೊಂಡು ಪ್ರಾಕ್ಟೀಸ್ ಮಾಡ್ತಿದ್ಯಾ ಹೆಂಗೆ?
ಏ, ನನ್ ಮನ್ಸಿನ ಮಾತು ಹೇಳ್ತಿದೀನಿ, ನೀನೇನೇನೋ ಮಾತಾಡ್ತೀಯಲ್ಲೋ?
ಅಪೇಕ್ಷಾ, ಬಾ ನನ್ ಜೊತೆ.
ಅಮ್ಮ, ಅಪ್ಪನ್ ಜೇಬಲ್ಲಿರೋ ರೋಸು ಬಿದ್ದೋಗಿದೆ, ಸರಿ ಮಾಡು.
ಮೊದಲು ಬಾಯಿಲೆ.
ಅಜ್ಜಿ.
ಏನ್ ಅಜ್ಜಿ? ಅಲ್ಲ, ಆ ಭೂಮಿನ ಯಾಕಷ್ಟು ತಲೆ ಮೇಲೆ ತುಳಿಸ್ಕೊತಾ ಇದೀಯಾ?
ಅಜ್ಜಿ, ನನ್ ಪ್ಲಾನ್ ಬೇರೆ ಇದೆ.
ಪ್ಲಾನೇ ಬೇರೆ ಇದೆ. ಏನ್ ಪ್ಲಾನು? ಅವ್ರಿಬ್ರನ್ನ ದೂರ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇವಾಗ ನೀನೇ ಅವ್ರಿಬ್ರು ಮದ್ವೆ ಪುರೋಹಿತ ಆಗ್ಬಿಟ್ಟಿದೆಯಲ್ಲ.
ಅಜ್ಜಿ, ನಾನು ನಿಮ್ಮ ಮೊಮ್ಮಗಳು, ನನಗೆ ಬುದ್ಧಿ ಇಲ್ಲ ಅಂತ ಅನ್ಕೊಂಡಿದ್ರಾ? ಅಜ್ಜಿ, ಅವ್ರಿಬ್ರು ಮದ್ವೆ ಬಗ್ಗೆ ನನಗೆ ಯಾವಾಗ್ಲೂ ಡೌಟ್ ಇದೆ. ನಾಳೆ ಅವ್ರಿಬ್ರು ಬೇರೆ ಊರಿಗೆ ಹೋಗ್ಬಿಡ್ತಾರೆ, ಅಲ್ಲಿ ಅವ್ರನ್ನ ಹೇಳೋರು ಕೇಳೋರು ಯಾರು ಇರಲ್ಲ. ಅದಕ್ಕೆ ಕೊನೆ ಸರಿ ಅವ್ರಿಬ್ರದ್ದು ರಿಯಲ್ ಮದ್ವೆನಾ ಅಥವಾ ಫೇಕ್ ಮದ್ವೆನಾ ಅಂತ ಕಂಡು ಹಿಡಿಯೋಕೆ ಈ ಪ್ಲಾನ್ ಮಾಡಿದೀನಿ. ನಿಮ್ ಪ್ಲಾನ್ ಏನು? ಇದರಿಂದ ಅವ್ರ ಮದ್ವೆ ರಿಯಲ್ ಆ ಫೇಕ್ ಅಂತ ಹೇಗ್ ಗೊತ್ತಾಗುತ್ತೆ? ಎಲ್ಲ ಪ್ಲಾನ್ ಮಾಡಿದೀನಿ. ಅವ್ರಿಬ್ರಿಗೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಕ್ವಶನ್ಸ್ ಕೇಳಿ ಲಾಕ್ ಮಾಡ್ತೀನಿ. ನಿಜವಾಗ್ಲೂ ಅವ್ರಿಬ್ರದ್ದು ರಿಯಲ್ ಮ್ಯಾರೇಜ್ ಆದ್ರೆ ಕರೆಕ್ಟ್ ಆಗಿ ಆನ್ಸರ್ ಮಾಡ್ತಾರೆ, ಇಲ್ಲ ಅಂದ್ರೆ ಸಿಕ್ ಹಾಕೋತಾರೆ.
ಸರಿ, ಸೆಟ್ ಹಾಕೋತಾರೆ ಅಂತ ಅನ್ಕೋ, ಆಮೇಲೆ ಏನ್ ಮಾಡೋದು?
ಸಿಕ್ ಹಾಕೊಂಡು ಅನ್ಕೊಳ್ಳಿ, ಅವಾಗ ಅವಳನ್ನ ಅಜಿತ್ ಜೊತೆ ಊರಿಗೆ ಕಳ್ಸಲ್ಲ. ಅವಳು ಚೆನ್ನಾಗ್ ಮುಗ್ದು ಅವಳ ತವ್ರ ಮನೆಗೆ ಅಟ್ತೀನಿ. ಅಯ್ಯೋ ಪಾಪ ಅಪ್ಪು, ಇದೆಲ್ಲ ಬೇಕಾ? ಬೇಕಿತ್ತು ಅಶ್ವಿನಿ. ನೋಡು, ನೀನು ತುಂಬಾ ಒಳ್ಳೆಯವಳು, ನಿಂಗಿದೆಲ್ಲ ಅರ್ಥ ಆಗಲ್ಲ, ಸುಮ್ನಿರು. ಇವತ್ತು ಅಜಿತ್ ಮತ್ತೆ ಭೂಮಿ ಕಳ್ಳಾಟಕ್ಕೆ ಬ್ರೇಕ್ ಹಾಕೋದಿನ. ಅಪ್ಪು, ನೀನೀಗ ಈ ಡೈಮಂಡ್ ನೆಕ್ಲೆಸ್ ನ ಭೂಮಿ ಕೊಡ್ತಾ ಇದ್ಯಾ? ಅವ್ರಿಬ್ರು ಗಂಡ ಹೆಂಡತಿ ಅಲ್ಲ ಅಂತ ಪ್ರೂವ್ ಮಾಡಿದ್ರೆ ಈ ನೆಕ್ಲೆಸ್ ಕೊಡೋ ಸಂದರ್ಭ ಬರೋದೇ ಇಲ್ಲ. ಏನ್ ಇವ್ರು ಹೋದವ್ರು ಇಷ್ಟಪಟ್ಟು ಬರ್ಲೇ ಇಲ್ವಲ್ಲ ರೀ?
ಭೂಮಿ, ಭೂಮಿ, ಒಂದ್ 5 ನಿಮಿಷ ಬಾಯ್.
ಎಲ್ಲಿಗೆ? ಯಾಕೋ?
ಅಮ್ಮ, ಈ ಎನ್ಕ್ವೈರಿ ಮಾಡ್ತಾರೆ ಮಾಡ್ತೀರಲ್ಲ, ನಂಗೆ ಟೆನ್ಷನ್ ಆಗುತ್ತೆ ಈ ಥರ ಎಲ್ಲ ಕ್ವಶನ್ ಮಾಡಿದ್ರೆ. ಆಕ್ಚುಲಿ ಭೂಮಿ ಹತ್ರ ರಾಣಾ ವಿಚಾರವಾಗಿ ಒಂದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ವಿಚಾರ ಮಾತಾಡ್ಬೇಕು. 5 ನಿಮಿಷ ಹಿಂಗೆ ಹೋಗಂಗ್ ಬಂದ್ಬಿಡ್ತೀಯ. ಚಿನ್ನ ಬಾ ಚಿನ್ನ.
ಅಜಿತು, ಹೊರಗಡೆ ಹೋಗ್ಬಿಟ್ಟು ಏನಕ್ಕೆ ಮಾತಾಡ್ಬೇಕು? ಇದ್ ಮನೆಗ್ ಸಂಬಂಧಪಟ್ಟಿದ ವಿಷಯ, ಮನೆ ಮನೆ ಮಾತಾಡು, ಅದ್ರಲ್ಲಿ ಏನು?
ಹೌದಾ? ಸರಿ, ಹಾಗಾದ್ರೆ ಏನ್ ಇಂಪಾರ್ಟೆಂಟ್ ವಿಚಾರ ಅಲ್ಲ, ನಾನು ಮಾತಾಡ್ಕೊಂತೀನಿ.
ಸರಿ. ಆ ಭೂಮಿ ತಗೋ. ಅಜಿತು, ನಿಮ್ಗೆ ಓಪನ್ ಮಾಡು.
ಪ್ರೀತಿಯಿಂದ ಕೊಡ್ತಾರೆ.
ಚೆನ್ನಾಗಿದ್ಯಾ?
ಅವ್ಳ ಗಿಫ್ಟ್ ಅಷ್ಟು ಚೆನ್ನಾಗಿದೆ ಅಂದ್ರೆ ನನ್ ಗಿಫ್ಟ್ ಇನ್ನೆಷ್ಟು ಚೆನ್ನಾಗಿರ್ಬೋದು. ಇವಾಗ ಓಪನ್ ಮಾಡ್ಬಿಡ್ತೀನಿ.
ಏ, ನೀನ್ ಆಮೇಲೆ ಓಪನ್ ಮಾಡು.
ಏ, ನಂಗೆ ಸರ್ಪ್ರೈಸ್ ತಡ್ಕೊಳಕ್ಕಾಗಲ್ಲ, ನಂಗೆ ಆಂಗ್ಸೈಟಿ.
ಅಯ್ಯೋ ಅಜಿತ್, ಆಮೇಲೆ ಓಪನ್ ಮಾಡು.
ಸರಿ ಆಯ್ತು, ನೆಕ್ಸ್ಟ್ ಏನಂತ ನಾನೇ ಹೇಳ್ಬಿಡ್ಲಾ?
ಏ, ಪ್ಲಾನ್ ಮಾಡಿರೋದು ನಾನ್ ತಾನೇ, ನಾನ್ ಸರ್ಪ್ರೈಸ್ ಕೊಡ್ಬೇಕು. ಬನ್ನಿ ಬೇಗ.
ಹಾ, ನಡಿ.
ಬಾ, ಕೊಡು ಕೊಡು. ಏ, ಕೂತಿದ್ದೀರಲ್ಲ, ನಡಿ ಹೋಗೋಣ. ಏನು ಏನು ಮಾತಾಡ್ತಾ ನಿಂತಿದ್ಯಾ? ಬಾ ಭೂಮಿ ನೀನು. ಅಮ್ಮ, ಬಾರೋ ಬೇಗ. ಏ, ಬಾರೋ.
ಆಮಾ, ಎಲ್ಲಿ ಹೋಗ್ತೀನಿ? ಆ?
ಸಾಕು ಸಾಕು ಸಾಕು, ಎಲ್ರು ಶಾಂತ ರೂಪದಲ್ಲಿ ವರ್ತಿಸ್ಬೇಕು. ಓಕೆ, ಸೊ ಇವತ್ತು ಯಾವ ದಿವಸ ಅಂತ ಎಲ್ರಿಗೂ ಗೊತ್ತು. ನಾನು ಅದೇನ್ ಎಲ್ರಿಗೂ ಸ್ಪೆಷಲ್ ಆಗಿ ಹೇಳಕ್ ಬೇಡ ಅಂತ ಅನ್ಸುತ್ತೆ ಅಲ್ವಾ? ಇವತ್ತು ನನ್ ತಮ್ಮ ನಮ್ ಮನೆಗೆ ಸೊಸೆನ ಕರ್ಕೊಂಡ್ ಬಂದಿದ್ದ ದಿನ. ನಾವೆಲ್ಲರೂ ಈ ದಿನನ ಸ್ಪೆಷಲ್ ಆಗಿ ಸೆಲೆಬ್ರೇಟ್ ಮಾಡೋಣ. ಈಗ ನಾವು ಭೂಮಿ ಮತ್ತೆ ಅಜಿತ್ಗೆ ಸಕ್ಕತ್ತಾಗಿರೋ ಒಂದು ಗೇಮ್ ಪ್ಲಾನ್ ಮಾಡಿದೀವಿ. ಅಯ್ಯೋ, ನಿಂತಿದ್ದೀರಲ್ಲ, ಕುತ್ಕೊಳ್ಳಿ, ಕುತ್ಕೋ ಕುತ್ಕೋ. ಓಕೆ ಓಕೆ ಓಕೆ, ಈಗ ಭೂಮಿ ಮತ್ತೆ ಅಜಿತ್ಗೆ ನಾನೊಂದು ಕ್ವೆಶನ್ ಕೇಳ್ತೀನಿ. ನಿಮ್ಮಿಬ್ರಿಗೆ ಒಂದ್ ಕ್ವೆಶನ್ ಕೇಳ್ತೀನಿ, ನೀವಿಬ್ರು ಒಟ್ಟೆ ಆನ್ಸರ್ ಮಾಡ್ಬೇಕು. ರೆಡಿನಾ? ಓಕೆ, ನಿಮ್ಮಿಬ್ರದು ಲವ್ ಮ್ಯಾರೇಜ್ ಅಲ್ವಾ? ಹೌದು.
ಹೌದು.
<laughs> ಆದ್ರೆ ಕ್ವೆಶನ್ ಅದಲ್ಲ. ಅಪೇಕ್ಷಾ, ನೀನೇ ಕ್ವೆಶನ್ ಕೇಳ್ಬಿಟ್ಟು ಉತ್ತರ ಕೊಟ್ಮೇಲೆ ಪ್ರಶ್ನೆ ಇದಲ್ಲ ಅಂತ ಹೇಳ್ತಿದ್ಯಲ್ಲೇ? ಅಯ್ಯೋ, ಕೇಳ್ತೀನಿ ಇರಮ್ಮ. ಅಜಿತ್ ಮತ್ತೆ ಭೂಮಿ ಲವ್ ಮಾಡ್ಬೇಕಾದ್ರೆ ಅಜಿತ್ ಭೂಮಿಗೆ ಫಸ್ಟ್ ಗಿಫ್ಟ್ ಏನ್ ಕೊಟ್ಟಿದ್ದು?
ಅಂದ್ರೆ ನಾನು ಚಾಕ್ಲೇಟ್ ಮೇಲೆ ಉಂಗುರ ಇಟ್ಕೊಟ್ಟೆ. ಆ ಭೂಮಿಗೆ ಚಾಕ್ಲೇಟ್ ಅಂದ್ರೆ ಇಷ್ಟ ಅಲ್ವಾ? ಅವಳ ಮೈಂಡ್ ಅಲ್ಲಿ ಬರೀ ಚಾಕ್ಲೇಟ್ ಉಳ್ಕೊಂಡ್ಬಿಟ್ಟಿದೆ, ಉಂಗುರ ಮಾಡಿಸ್ಬಿಟ್ಟಿದ್ದಾಳೆ.
ಹೌದು,
ಹೊಡಿಬೇಕು.
ಆದ್ರೂ ಲವ್ವರ್ ಕೊಟ್ಟಿರೋ ಮೊದಲನೇ ಗಿಫ್ಟ್ ಎಲ್ಲರಿಗೂ ನೆನಪಿರುತ್ತೆ ಅಲ್ವಾ? ಅಲ್ವಾ ಅಪೇಕ್ಷಾ? ಹಾ, ಅಲ್ವಾ? ಕರೆಕ್ಟ್, ಮನಸ್ಸಲ್ಲಿ ಹೇಳ್ತಾರೆ ಕರೆಕ್ಟ್ ಅಲ್ವಾ? ಹಾಗೆಲ್ಲ ಏನೂ ಇಲ್ಲ ಅಪ್ಪು. ಹೋದ್ವಾರ ನಾನು ನಿಮ್ಮ ಅಪ್ಪ ಒಂದ್ ಗಿಫ್ಟ್ ಕೊಟ್ಟಿದ್ದೀನಿ, ನಿಮ್ಮ ಅಪ್ಪಗೆ ನೆನ್ಪಿದ್ಯಾ ಅಂತ ಕೇಳು. ಓಕೆ ಅಪ್ಪ, ಅಮ್ಮ ಏನ್ ಗಿಫ್ಟ್ ಕೊಟ್ರು ಹೇಳ್ರಿ. ಹೇಳ್ತಪ್ಪ. ನೋಡ್ದ್ಯಾ, ವಾರದ ಹಿಂದೆ ರಿಂಗ್ನ ಗಿಫ್ಟ್ ಮಾಡಿದೀನಿ, ಕೈಲಿ ಹಾಕೊಂಡು ಅದೇ ನೆನ್ಪಿಲ್ಲ. ಇನ್ನು ನನ್ ಮಗಂಗೆ ನನ್ ಸೊಸೆಗೆ ಯಾವಾಗ್ಲೂ ಕೊಟ್ಟಿರೋ ಗಿಫ್ಟ್ ನೆನ್ಪಿರುತ್ತಾ ಅಲ್ವಾ ಮಗ್ನೆ?
ಅಲ್ವಾ? ಅಲ್ವಾ?
ಸರಿ, ನೀನು ಬೇಸ್ ವಯಸ್ಸಲ್ಲೆಲ್ಲ ಎಲ್ರಿಗೂ ಕೇಳ್ತಿದ್ಯಲ್ಲ ಕ್ವಶನ್, ನಾನು ನಿನ್ ಕ್ವಶನ್ ಕೇಳ್ತೀನಿ. ನಮ್ಮ ಭಾವ ನಿನ್ಗೆ ಫಸ್ಟ್ ಟೈಮ್ ಕೊಟ್ಟಿರೋ ಗಿಫ್ಟ್ ಏನ್ ಹೇಳು?
ಗೋಲ್ಡ್ ನೆಕ್ಲೆಸು.
ಎಷ್ಟು ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ತಾ ಇದೆಯಾ? ಈ ಕಾನ್ಫಿಡೆನ್ಸ್ ನ ಚೆಕ್ ಮಾಡೋ ಟೈಮ್ ಈಗ. ಭಾವ ಒಂದ್ಸಲಿ ಫೋನ್ ಮಾಡ್ಬಿಟ್ಟು ನಿಜನಾ ಭಾವ ಅಂತ ಕೇಳಿದ್ರೆ ಸಾಕು, ಗೊತ್ತಾಗ್ಬಿಡುತ್ತೆ ನಿಜ. ಫೋನ್ ಕೊಡು ಒಂಚೂರು.
ಏನು? ಅದು ಏನೋ ಮರ್ತಂಗ್ ಆಗ್ಬಿಟ್ಟಿದೆ ಕಣೋ, ತುಂಬಾ ವರ್ಷ ಆಯ್ತಲ್ಲ. ಓಕೆ ಓಕೆ ಓಕೆ, ಈ ಕ್ವಶನ್ ಬೇಡ, ಪಾಸ್. ಈಗ ಬೇರೆ ಕ್ವಶನ್ ಕೇಳ್ತೀನಿ ನಾನು.
ನೋಡು, ನೀನು ಫಸ್ಟ್ ಟೈಮ್ ಏನ್ ಗಿಫ್ಟ್ ಕೊಟ್ಟೆ ಅನ್ನೋದಕ್ಕಿಂತ ಹೇಗ್ ಪ್ರಪೋಸ್ ಮಾಡಿದೆ ಅಂತ ಕೇಳಿದ್ರೆ ಚೆನ್ನಾಗಿರ್ತಿತ್ತು.
ಅಜಿತಣ್ಣ, ನಾನ್ ಇದನ್ನ ತುಂಬಾ ದಿನದಿಂದ ಕೇಳ್ಬೇಕು ಅಂತ ಅನ್ಕೊಂಡಿದ್ದೆ. ನೀವು ಭೂಮಿಗೆ ಪ್ರೀತಿನ ಹೇಗ್ ವ್ಯಕ್ತಪಡಿಸಿದ್ರಿ?
ಓಕೆ, ಇಷ್ಟೊಂದು ಫೋರ್ಸ್ ಮಾಡ್ತಾ ಇರೋ ಅನ್ನೋ ಕಾರಣಕ್ಕೆ ನಾನ್ ಹೇಗ್ ಪ್ರಪೋಸ್ ಮಾಡಿದೆ ಅಂತ ತೋರಿಸ್ಬಿಡ್ತೀನಿ. ಹಾಗೆ ಪ್ರಪೋಸ್ ಮಾಡಿದ್ರೆ ಏನಾದ್ರು ಪ್ರಾಪರ್ಟಿ ಇದ್ರೆ ಮಜಾ ಇರ್ತೈತಲ್ಲ. ನನ್ನ ಜೀವನದಲ್ಲಿ ನೀನು ಮೊದಲನೇ ಹುಡುಗಿ ಆಗ್ಲಿಲ್ಲ, ಆದ್ರೆ ಕೊನೆ ಹುಡುಗಿ ಆಗ್ತೀಯ. ನೀನು ನಾನ್ ಪ್ರಪೋಸ್ ಮಾಡಿದಾಗ ಓಕೆ ಹೇಳಿದಾಗ ನಾಚ್ಕೊಂಡು
ಹೌದೌದು, ನೆನ್ಪಾಯ್ತು. ಇನ್ನೊಂದ್ಸತಿ ಹೇಳ್ತೀರಾ?
Will you marry me?
Okay okay, ಈಗ ನೆಕ್ಸ್ಟ್ ಗೇಮ್ ಸ್ಟಾರ್ಟ್ ಮಾಡೋಣ. ಮನಸ್ವಿನಿ, ಟವಲ್ ತಗೊಂಡ್ ಬರ್ತೀಯಾ?
ಏ, ಮನೆಯವ್ರನ್ನೆಲ್ಲ ಸೇರ್ಸ್ಬಿಟ್ಟು ಗೇಮ್ ಆಡೋಣ ಅಂತ ಹೇಳಿದ್ರೆ ಟವಲ್.
ಅಯ್ಯೋ ಇರು ಅಜಿತು. ಹಾ, ಎಸ್. ಸೊ ಈಗ ಇಲ್ಲಿ ಒಂದು ಟವಲ್ ಇದೆ, ಇದನ್ನ ಕೆಳಗ್ ಹೀಗೆ ಹಾಸೋದು, ಓಕೆನಾ? ಸೊ ಈಗ ಇದ್ರ ಮೇಲೆ ನೀವಿಬ್ರು ನಿಂತ್ಕೋಬೇಕು. ಹೀಗಲ್ಲ, ಇದ್ರಲ್ಲಿ ಸ್ವಲ್ಪ ಟ್ವಿಸ್ಟ್ ಇದೆ, ಕೇಳು. ಈ ಟವಲ್ನ ಹೀಗೆ ಚಿಕ್ಕದ್ ಮಾಡ್ತಾ ಹೋಗ್ತೀನಿ, ಮತ್ತೆ ನಿಂತ್ಕೋಬೇಕು. ಅದನ್ನ ಮತ್ತೆ ಚಿಕ್ಕದ್ ಮಾಡ್ತೀನಿ, ಮತ್ತೆ ನಿಂತ್ಕೋಬೇಕು. ಹೀಗೆ ಚಿಕ್ಕದ್ ಮಾಡ್ಕೊಂಡು ಹೋಗ್ತೀನಿ, ಇಬ್ರು ಬ್ಯಾಲೆನ್ಸ್ ಮಾಡ್ಕೊಂಡು ನಿಂತ್ಕೋಬೇಕು. ಅಕಸ್ಮಾತ್ ನಿಂತ್ಕೊಳಕ್ ಆಗ್ಲಿಲ್ಲ ಅಂದ್ರೆ, ಔಟ್ ಆದ್ರೆ ನಿಮ್ಮಿಬ್ರದ್ದು ಲವ್ ಮ್ಯಾರೇಜ್ ಅಲ್ಲ ಅಂತ.
ಅಪೇಕ್ಷಾ, ನಿಂಗ್ ಯಾಕೋ ಅತಿ ಆಗ್ತಿದೆ. ನೀನ್ ಕೇಳ್ತಾ ಇರೋ ಪ್ರಶ್ನೆಗಳೇ ಸರಿ ಇಲ್ಲ ಅಲ್ವೇ? ಟವಲ್ನ ಚಿಕ್ಕದ್ ಮಾಡ್ತೀನಿ, ಇಬ್ರು ನಿಂತ್ಕೊಳ್ಳಿ ಅಂದ್ರೆ ಅದ್ ಹೇಗೆ ಸಾಧ್ಯ?
ಹಾ, ನನಗೆ ಈ ಗೇಮ್ ಓಕೆ.
ಹಾ.
ಈಸಿ ಇರೋ ಗೇಮ್ ಎಲ್ಲ ಏನಮ್ಮ ಮಜಾ ಇರುತ್ತೆ? ಈ ತರ ಟ್ವಿಸ್ಟ್ ಟರ್ನ್ ಗಳೆಲ್ಲ ಇರ್ಬೇಕು, ಅವಾಗ್ಲೇ ಮಜಾ. ಏನ್ ಹೇಳ್ತೀಯ ಅಪೇಕ್ಷಾ?
ಕರೆಕ್ಟ್. ಅಯ್ಯೋ, ಸ್ಟಾರ್ಟ್ ಮಾಡ.
ಶುರು ಮಾಡೋಣ. ಬ್ಯಾಲೆನ್ಸ್ ನೋಡಿದೆ ಅಲ್ವಾ?
ಹಾ, ಫೋನ್ ಮಾಡು. ಇವಾಗ ನಿಂತ್ಕೊಳ್ಳಿ.
ಓಕೆ ಹೇಳು.
ಓಕೆ ಓಕೆ, ಹೇಳಿರಿ. ಮರ್ಚು.
ಹಾ, ಅಮ್ಮ ಮಾಡೋ ದೋಸೆ ಅನ್ಕೊಂಡಿದ್ಯಾ ಮಚ್ಚಿ ಮಚ್ಚಿ ತಿನ್ನೋದಕ್ಕೆ?
ದೋಸೆ ತಿಂದಷ್ಟು ಈಸಿ ಅಲ್ಲಪ್ಪ. ಮರ್ಚು ಮರ್ಚು. ಹಾ, ಆಗಲ್ಲ ಅಲ್ವಾ? ಹಂಗಾದ್ರೆ ಸೋಲೊಪ್ಕೋ, ನಿನ್ ಕೈಲ್ ಆಗಲ್ಲ, ಸೋತೆ.
ನಾವ್ ಹೇಳೋ ತನಕ ಸೋತೆ ಅನ್ನಕ್ಕಾಗಲ್ಲ ನೀನು.
ನಿಂತ್ಕೋ. ಸಾಹೇಬ್ರೆ, ಜಾಗ ಇಲ್ಲ. ಸೋತ್ಲು ಭೂಮಿ ಅಷ್ಟೇ.
ಏಯ್! ಈ ಅಜಿತ್ ಗೊತ್ತು, ಮಂಡ್ಯಗೆ ಗೊತ್ತು ಚಿನ್ನ.
ನಿನ್ನ ರಾಜ ನಾನು.
ನಿನ್ ಕಣ್ಣು ಬ್ಲೈಂಡ್ ಫೋಲ್ಡ್ ಆಗಿರುತ್ತೆ, ಈ ಕುಂಕುಮ ನಿನ್ ಕೈಯಲ್ಲಿರುತ್ತೆ. ಆ ಭೂಮಿ ನಮ್ಮೆಲ್ಲರ ಮಧ್ಯೆ ಎಲ್ಲೋ ಇರ್ತಾರೆ. ನೀನು ಈ ಕುಂಕುಮನ ಭೂಮಿನ ಹುಡ್ಕೊಂಡು ಹೋಗಿ ಅವಳ ಹಣೆಗೆ ಹಚ್.